ಬರ್ಲಿ ಬರ್ಲಿ ಬರ್ಲಿ, ಫುಲ್ ಚಾಕ್ ಹೇಳ್ಕೊ, ಚಾಕ್ ಹೇಳ್ಕೊ.
ಬನ್ನಿ ಫ್ರೆಂಡ್ಸ್. ಇಲ್ಲ ನೋಡಿ.
ಎಂತ ಎಂತ ಎಂತ?
வாங்க சாப்பிடுங்க, நாட்டு கோழி சம சாப்பிடும்.
ನಮಸ್ಕಾರ.
ನಮಸ್ಕಾರ ಗೆಳೆಯರೇ, ನಾವಿಂದು ಇದು ತಂದೂರಿನ ಬಾರ್ಬಿಕ್ಯೂನ ಮಾಡ್ತಾ ಇದ್ದೀವಿ. ತಂದೂರಿ ಅಲ್ಲ, ಬಾರ್ಬಿಕ್ಯೂನ ಮಾಡ್ತಾ ಇದ್ದೀವಿ ನಮ್ಮ ಸುಭಾಷ್ ಅವರ ನೇತೃತ್ವದಲ್ಲಿ. ಮತ್ತು ನಮ್ಮೊಂದಿಗಿದ್ದಾರೆ ಗಣೇಶ್ ಪ್ರತಾಪ್ ಶೆಟ್ಟಿ, ಖ್ಯಾತ ವಕೀಲರು ಬೈಂದೂರು, ಮತ್ತೆ ರೋಹಿತ್ ಅವರು ಖ್ಯಾತ ಡ್ರೈವರ್ ಉಪ್ಪುಂದ.
ಯಾ ಯಾ ನಾನೇ.
ಖ್ಯಾತ ಡ್ರೈವರ್. ಅಲ್ಲಿ ಬರ್ತಾ ಕಲ್ಲಿಗೊಂದು ತಾಕ್ಸ್ಕೊ ಬಂದಿದ್ರು.
ಕಲ್ಲಿ ತಾಕ್ಸಿಲ್ಲ ಮಾರ್ರೆ, ಸುಮ್ಮನೆ ಆಯ್ತು.
ಮತ್ತೆಂತ ಮಾಡೋಣ ನಮ್ಮ
ಕಲ್ ರೋಡ್ ಮೇಟಿದ.
ಒಳ್ಳೆ ಚೆನ್ನಾಗಿದೆ. ಬೇರೆ ಯಾವ್ದಾದ್ರು ಕಾಮಿಡಿ ಇದೆಯಾ?
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿರೋ ಸಂಡೇ ಆದ್ದರಿಂದ ಅದಕ್ಕೆ ಇಲ್ಲೇ ನಮ್ಮ ಮನೆಗೆ ಎಂಥದ್ದು ಬಾರ್ಬಿ ಕ್ಯೂಬ್ ಅಂತ ಕ್ಯೂಬ್ ಅಂತ ನಂಗೆ ಗೊತ್ತಿಲ್ಲ, ಚಿಕನ್ ಬೇಯಿಸುವ ಅಂತ ಹೇಳಿ ಅದಕ್ಕೆ ಇಲ್ಲಿ ರೆಡಿ ಮಾಡ್ತಿದ್ದೆ. ಇಲ್ಲಿ ಗಣಿ ಮೆಸ್ ಇದು ನಮ್ಮದು ಕ್ಯಾಪ್ಟನ್ ಜಾಕ್ ಸ್ಪ್ಯಾರೋ ಕಡೆ ಇದು
ಸರ್ಕಪ್ಪ ಸಕರಕ್ಕ ಪರ ಕೆಲಸ ಮಾಡಿ.
ಇದು ನಮ್ಮ ನಾಚಿಕೆ ಬುಡ್ಡ ಪಾರ್ಟ್ ಕಡೆಗೆ ಇಲ್ಲಿ ಗಣಿ ನಮ್ಮ ಅಳಸಿನ ಮೇಳದ ಕೃಷ್ಣ, ಕಡೆಗೆ
ಸಖತ್ ಮಾಡಿ ಸಖತ್. ಅಂಕುಶ್ ದೇಶಪಾಂಡೆ ಅಂದಿಕ್ಕೆ.
ಅಂಕುಶ್ ದೇಶಪಾಂಡೆ ಅನ್ಳಿಕಿ.
ಸಿರಾಜ.
ಇಲ್ಲಿ ಕಣಿ ಇವನ್ ಕಿಸೆಗಾಗಳೆ ಅವ ಕಡೆಗೆ ಇಲ್ಲಿ ಕಣಿ ಇಲ್ಲೆಲ್ಲ ರೆಡಿ ಮಾಡಿ ಅಂದ್ರೆ ಮಾಡ್ತಿದ್ರ. ಪ್ರತಿ ನಿಂಗೊಂದು ಕೆಲಸ ಹೇಳ್ತೆ, ಮಾಡ್ತೀಯಾ?
ಎಂತದು?
ನಿಂಗೊಂದು ಕೆಲಸ ಹೇಳ್ತೆ, ಮಾಡು.
ಹಾ.
ಬೆಂಕಿ ಹಚ್ಚುದು ಮಾಡಿ ಅಲ್ಲಿ ಕಾಯಿ.
ಅಲ್ಲ, ನಾ ಹೇಳ್ತೆ, ಇವನ್ ಕೇಸ ಎಂತ ಗತ್ತೆ ಹೇಳಿ.
ಏ, ನೀವು ಮಾಡಿ, ನಾನು ಹೇಳ್ತೆ.
ಬೆಂಕಿ ಬಂಡ ತಗೋ.
ಬನ್ನಿ ಬನ್ನಿ.
ಏನಾತಿಲ್ಲ, ಹೋಗಿ ಕೆಲಸ ಮಾಡಿ.
ಏ, ಇದನ್ನ ಹಾಕು, ಇದನ್ನ ಹಾಕು. ಇಲ್ಲ ಹಾಕ.
ಬಂಡ ತಗೋಬಾಣ.
ಬೆಂಕಿ ಪಟ್ಟಣ ಅಲ್ಲ, ಬೆಂಕಿ ಪಟ್ಟಣ ತರ್ಕೊಂಬ್ರ. ಬೆಂಕಿ ಪಟ್ಟಣ ತಂದು ಕೊಡ್ತೆ ತಡಿ ನೀವು ಒಂದು ನಿಮಿಷ. ಗೇಟಿ ಗೇಟಿ ತಗೋ, ಗೇಟಿ ತಗೋ. ಏ ಪೈ, ಗೇಟಿ ತಗೊಳ್ರು ಬಾಯಿ. ಕೆಂಡ ಹಾಕಂದ್ರೆ ಗೇಟಿ.
ಕಾಯಿ ಕಾಯಿ ಸಿಪ್ಪಿ, ಕಾಯಿ ಸಿಪ್ಪಿ.
ಇಲ್ಲಿ ಹೆಣ ಸುಡಿದ್ರ ಇಲ್ಲಿ ಕಾಯಿ ಸಿಪ್ಪಿ ತಪ್ಪಕ್ಕೆ.
ಹಂಗಾರ ಹಂಗಾರ ಬೇಡ ಬೇಡ, ಹೋಗ್ಬನ್ನಿ ಅಲ್ಲ.
ಅಡ್ಡಿಲ್ಲ, ಒನ್ ಕ್ಯಾನ್ಸಲ್, ಒನ್ ಕ್ಯಾನ್ಸಲ್.
ಬನ್ನಿ, ನಾ ಎಲ್ಲರಿಗೂ ಇದು ಚಿಕನ್ ಬಿರಿಯಾನಿ ಹೇಳ್ತೆ. ಬಾ ಬಾ, ಹೋಗ ಬನ್ನಿ.
ಆಗ್ಲ ಮಾಡ್ಕಲ್.
ದಮ್ ಬಿರಿಯಾನಿ ಎಲ್ಲಿ ಸಿಗತ್ತ ಅಲ್ಲಿಗೆ ಹೋಗ್. ಹಾ?
ಎಂತ ಮಾಡ್ತೀಯ? ಇಲ್ಕಣಿ ಚಾಂಗಿ ಮುರಿತೆ ಕಣಿ. ಚಾಂಗಿ ಮುರುಕೆ ಜಿಂಬೋರಿನ ಕರ್ಸದ್ದ ಅಲ್ಲ, ಅಮ್ಮ ಬಬ್ಬಿ ಹೊಡಿತಿದ್ಲ. ಇಲ್ಲಿ ಬೆಂಕಿ ಅಗ್ನಿ ಆಹುತಿ ಶುರುವಾಗಿದೆ. ಎಂತ ಎಂತ ಎಂತ?
வாங்க சாப்பிடுங்க, நாட்டு கோழி சம சாப்பிடும்.
ಸಾಪಿಡು.
ಕಾಣಲೆ ನೀನದು ಅಲ್ಲ ಅಲ್ಕಣ ಕೆಲಸ ಮಾಡ್ತಿದ್ದಾನೆ ತೆಗಿಯಲ್ಲ.
ಇಲ್ಲೊಂದ್ ಬದಿ ತಿಕ್ತಿದ್ರ.
Brush brush.
Brushing. ನಾನು ಬ್ರಷ್, ನಾನು ಬ್ರಷ್. ಅಂಕು ಇಲ್ಲ ಮೆಸ್ ಕ್ಲೀನ್ ಮಾಡ್ತಿದ್ದ. ಆಚೆ ಬದಿ ಬೆಂಕಿ ಹಾಕೊಂಡಿರ. ಲಿಂಬೆ ಹಿಂಡುದಿಲ್ಲ.
ಒಂದು ಲಾಟಿ ತಗೋ, ಲಾಟಿ ಕಡೆ. ನೀ ಹಂಗ ಯಾರು ನಿಂಬೆಹಣ್ಣು ಕೊಯ್ತ್ರನ? ಯಾವ ಊರಿಂದ ಬರ್ತೀರ?
ಮಾಟ ಮಂತ್ರ ಮಾಡಕತ್ತೀಯ ಏನು ಮಂಗ್ಯ? ನಾನು
ಕೈ ಕಾಣಿ, ಒಂದು ಕೈ ಕಾಣಿ.
ಹಿಂಡುಗತ್ತಿಲ್ಲ ಹಂಗ.
ಹದ್ದು.
ಹಂಗೆ ಕೊಯ್ದ್ರೆ ಹಿಂಡು ಗೊತ್ತಿಲ್ಲ.
ಇರ್ಲಿ, ಮತ್ತೆ ನಾಲ್ಕು ಪೀಸ್ ಮಾಡ್ದೆ.
ಬರ್ಲಿ ಬರ್ಲಿ ಬರ್ಲಿ, ಫುಲ್ ಚಾಕ್ ಎಳ್ಕೊ, ಚಾಕ್ ಎಳ್ಕೊ. ಕುಡ ಕುಡ. ಅಲ್ಲ ಬೆಂಕಿ ಹಾಕೊಂಡಿರು. ಇಲ್ಲಿ ಕಂಡ್ರೆ ಮರ್ಗದಂಗೆ ಕೂಗ್ತಿದ್ರು.
ಅಣ್ಣ.
ಯಾರು ಸತ್ತೋರ.
ಹಿಂಗ್ ಕೂಗಿರಿತಲ್ಲ ರಾತ್ರಿ ಇತ್ತಲ್ಲ ಎಲ್ಲ ಒಳತ.
ಅದೇ ಬೆಂಕಿ ಹಾಕಿರು ಅಲ್ಲಿ ಕಂಡ್ರೆ ನೋಡಿ.
ಪ್ರತಿ ವಾರಲ್ಲ.
ಯಾವ ದೇವ್ರ ನಿಮ್ಗೆ?
ಬೆಂಕಿ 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 ಬೆಂಕಿ. ಎಂತ ಅದ?
ಎಸ್, ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ. ಎಸ್. ಹಾಕಿ ಹಿಚ್ಕಿ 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 ಮಾಡ್ಬಿಡಿ.
ಮೆಣಸಿನ್ಕಾಯಿ ಏನ್ ಬೇಕೀಗ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನೀರ್ ಬೇಕಾದ್ರೆ ನಿಮ್ಗೆ ಎತ್ಕೊಂಬತ್ತೆ. ಕತ್ತಿ ಆದ್ಮೇಲೆ ನೀರ್ ಎಳುಕದ.
ಬೇಗ ಕಡೆ ಎತ್ಕೊಂಬರ್ತೀನಿ.
ಕತ್ಲೆ ಆದ್ಮೇಲೆ ನೀರು ಹೇಳಕ್ ಆಗಂದ್ರೆ ನೀರು ಕುಡುಕುವಾಗ.
ನೀರು ಕುಡುಕುವಾಗ ಎಣ್ಣೆ ಕೊಡಿ.
ಹೇಯ್, ಏನಂದೆ?
ಏನಿಲ್ಲ.
ಏನಂದೆ?
ನಿಂಗೆ ಕರೆಕ್ಟಿಗೆ ಅಂತ ಎಣ್ಣೆ ಅಂದ್ಕೊಳ್ಳೆ.
ಎಲ್ಲ ಕೇಂದ್ರತಪ್ಪ, ಬೇರೆಯವ್ರಿಗೆ ಹೇಳ್ಕೊಳ್ಳ ಅಂತಲ್ಲ.
ಕುಂಟಿ ಇತ್ತಾ? ಒಣ ಕುಂಟಿ ಅಲ್ಲ, ಹಸಿ ಅದು. ಬನ್ನಿ, ಕುಂಟಿ ತೋರಿಸ್ತೇನೆ. ಕುಂಟಿ ಕುಂಟಿ ತಗೊಂಡ್ ಬರೋಣ.
ಏನ್ ತಕೊಂಡಿದವ್ರ ತಮ್ರ ಕುಂಟಿ?
ಎಲ್ಲಿದೆ? ಇಲ್ಲೆಲ್ಲಿ ಕುಂಟಿ ಇದೆ? ಇಲ್ಲೆಲ್ಲಿ ಇಲ್ಲ ಇವ್ರೆ. ಎಲ್ಲಿ?
ಐಸಿಲ್ಲ ಕುಂಟೆ.
ಬನ್ನಿ ಬನ್ನಿ.
ಏ, ಇನ್ನೂ ದೊಡ್ಡ ದೊಡ್ಡ ಕುಂಟಿ ಇದ್ರೆ ಒಳ್ಳೇದು.
ಸಣ್ಣ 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 ತುಂಡು ಮಾಡೋದು.
ಎಸ್ ಗಾಯ್ಸ್, ಗಾಳಿ ಸೌದಿ ಅಂತ ಗಾಯ್ಸ್, ದಪ್ಪ ದಪ್ಪದ ಗಾಯ್ಸ್. ಬನ್ನಿ ಫ್ರೆಂಡ್ಸ್, ಕತ್ ಮುಸ್ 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 ಮಾಡ್ತೀವಿ. ಎಸ್, ಇಲ್ಲಿ ನೋಡಿ, ಸೊಂಟ ಕಿನ್ನ ಕಿನ್ನ ಸೊಂಟ ಕಿನ್ನ ಕಿನ್ನ.
ಅಯ್ಯೋ, ಸೀದಾ ಹೋಯ್ತು, ಅದೇ ಹೋಯ್ತು.
ಕಾಲು ಹಿಡ್ಕೊಂಡು ಓದ್ತಿ ಅಲ್ಲ.
ಸುಮಾರು ಕಟ್ಟಾತಿಲ್ಲ. ನ್ಯಾಮರ್ ಬಿಡದ.
Yes.
ಬೆಂಡ bend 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 bend.
Yes guys, ಇವಾಗ ನೋಡಿ.
ಮುರುದಿಲ್ಲ ಬಿಡ, ಸುಮಾರು ಬಿಡು, ಸಾಕ್ ಬಿಡು. ಬೆಂಡ ಹತ್ತದ್ ಬಿಟ್ರೆ ಮುರುದಿಲ್ಲ. ಯಾಸ್.
Yes. Uncles, come on, baby. ಏನಂತೀರಾ ಸೀತಾರಾಮ್ ಅವರೇ, ಏನಂತೀರಾ? ಯಾಕೆ ಜನರೇ?
This is called as stripes, chicken stripes.
Yeah.
Now we're cooking the chicken in the home, and we have to have the ginger garlic paste. The ginger garlic paste is Kali now.
Yeah, ಖಾಲಿ.
Ganesh Went to California to bring chicken.
Bringing.
This is chicken. What?
No, I don't want <laughs>
You can take this kodpana.
Korea.
ಅದೆಂತ ಅಂತ ಗೊತ್ತಿತ್ತಾ? ನೀ ಬಾರಿ ಬೆಳೆಯಿದೆ <laughs> ನಂಗೆ ಅಂತ ಅದು ಹೇಳೋದು.
ಅದು ಇದಕ್ಕ ಮೈಕ್ ಬಾಯಿ ಬತ್ತಲ್ಲ ಅದಕ್ಕೆ.
ಆಯ್ತಾ ಕಣ್ ನಿನ್ಗಂತ ಅಂತ ಕಣವ.
ಯಬ್ಬ್ಯಾ, ಎಂತ ತೋರುದಿಲ್ಲ ಮರ. ಕಪ್ಪಗೆ ಲಾಗ್ ಮಾಡೋಕೆ ಅಂತ ತೋರುದಿಲ್ಲ. ಇಲ್ಲಿ ನಾವು ಕೋಳಿ ಕೊಯ್ಲಿಕ್ಕೆ ಇವತ್ತು ಕರ್ಸಿರೋದು ಇಲ್ಲಿ ನೋಡಿ ಇವರನ್ನ.
ವಾಂಗ ಸಾಪಿಡಂಗೆ.
ಸರಿ, ಮಸಾಲೆಗೆ ನಮ್ಮ ಕ್ಯಾಪ್ಟನ್ ಜಾಕ್ ಸ್ಪ್ಯಾರೋ ತಲ್ಲಿ ಬಿತ್ತು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಳ್ಳೆ.
ಅಡಿಕೆ ಸಿನಿಮ್ಯಾಟಿಕಲ್ಲಿ ತೋರಿಸ್ತೀನಿ. ನಮ್ಮ ಕೋಳಿಯನ್ನು ತಿನ್ನಲಿಕ್ಕೆ ಬೊಂಬೈನಿಂದ ಬಂದಿದ್ದಾರೆ ನೋಡಿ.
ಬೊಂಬೈ ಡೌನ್.
ನೋಡಿ, ಸವಿ ಸವಿ ತುಪ್ಪ ಹೆಂಗಿದೆ. ವಾಂಗೆ ವಾಂಗೆ ಸ್ಯಾಮ್ಗೆ ಸ್ಯಾಮ್ಗೆ.
ಬರೀ ಖಾರದ ವಾಸನೆ ಇತ್ತು. ಏನೋ ಕಣ್ಣಿಗೆ ಹಾಸ್ದ ಅಂತ ಇವ ಇವಾಗಷ್ಟೇ. ನೋಡಿ, ಫುಲ್ ಖಾರ, ಸ್ಪೈಸಿ ಸ್ಪೈಸಿ ಆಗಿ.
ಮೊಸರಾಕ.
ಮೊಸರು.
ಮೊಸರು ನಾನು ಹಾಕ್ತೇನೆ.
ಎಸ್, ಇವ ಮೊಸರು ಹಾಕ್ತಾನೆ.
ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ನೋಡಿ ಹೆಂಗೆ.
ಮೊಟ್ಟೆ ಹಾಕ್ತಲ್ಲ.
ಸಗ.
ಈಚೆ ಈಚೆ ಬದಿ ಸ್ಪ್ರೆಡ್ ಮಾಡಿ ಹಾಕ ಮಾರೆ.
ಸಗ, ಚೂರ ಹಾಕ್ತನ.
ಸಾಕ್ ಸಾಕ್ ಸಾಕ್, ಬೇಡ ಬೇಡ, ಮತ್ತೆ ಜಾಸ್ತಿ ಅದು ತಿಮ್ಮಗತ್ತಿಲ್ಲ.
ತಿಂತೀರಾ?
ಕತ್ತಿ ಬೇಕಂದ್ರ ಕತ್ತಿ ಹಿಡ್ಕೊ ಹೋತಿದ್ದೆ. ಹಾ.
ಅವನಿಗೆ ಒಂದು ಕುರ್ಚಿ.
ಸರಿ.
ಗಣೇಶನಿಗೆ ಕುರ್ಚಿ ಬೇಕು ಮರ್ಕ.
ರೋಹಿತ್, ನೀ ಕೋಳಿ ಬೇಡ ಅಂದ್ರು ಮೈನಣ್ಣೆ ಸಾಕು. ಸೀತಮ್ಮ, ಸೀತಮ್ಮ.
ನಿನ್ ನಿನ್ ಸುಡುಕದ್ ನನ್ನ ಮಗ, ನಿನ್ ಸುಡುಕದ್.
ಸಾಕು, ಅವನಿಗೆ ಮಾಡಿ.
ನೀನ್ ಇರ್ತೀಯಲ್ಲ, ನಾನು ನಿನ್ ಕೊಡುದಾ?
ಹಾಕುದವ್ರು ಸಮಾರು ಹಾಕತ್ತೆ.
ಆ ದೊಡ್ಡದು ಯಾರು ಹಾಕದ್ ಮಾರ್ರೆ ಅದು?
ಮಾಡಿರಾ?
ಕಡ ಸ್ಪೀಕರ್ಗೆ.
ಸೌಂಡ್ ಅಲ್ಲ ಇದೆ, ಇಲ್ಲಿಂದನೇ ಬಪ್ಪುದು ಸೌಂಡ್.
ಹಿಂಗ್ ತಿರ್ಸೋದು ಅದನ್ನ.
ಏ, ಇದಿತ್ತನ?
ಇಲ್ಲ, ಅದಿಲ್ಲ.
ಅದಿಲ್ಲ, ನಮ್ಮನೆಗೆ.
ಸಾಕಬಾ.
ನಾನು ಹೇಳಿದೆ ಮರ, ನಮ್ಮನೆ ಇಲ್ಲ.
ಮತ್ತೆ ದೋಸೆದ ಬ್ರಷ್ ಇದ್ರು ಒಳ್ಳೇದ್ ಮೇಲೆ.
ಗ್ರಿಲ್ ಹಾಕಿದ್ರಿ ಕಣಿ. ಈಗ ಅದಕ್ಕೆ ಎಣ್ಣೆ ಸೇವೆ ಆಗ್ತಾ ಇದೆ. ಕಡೆ ಎಣ್ಣೆ ಯಾರತ್ತಲ್ಲ ಕಡ. ಚಟಪಟ ಚಟಪಟ. ಒನ್ ಮೋರ್, ಒನ್ ಮೋರ್ ಅನ್ಬೇಕು. ಬೆಳ್ಳುಳ್ಳಿ ಕಬಾಬ್.
ನಾಳೆ ನೀವು ಒನ್ ಮೋರ್ ಒನ್ ಮೋರ್ ಅಂತ ಹೋಯ್ದಿರ.
ಅಲ್ಲ ಅಲ್ಲ, ಇಡ್ಬಾರ್ದ ಅಲ್ಲ, ಆತಿಲ್ಲ. ಅತ್ತ ಎಷ್ಟು ಪೀಸ್ ಇತ್ತಲ್ಲ ಅಲ್ಲಿವರೆಗೆ ವಾಪಸ್. ಸುತ್ತ ಸುತ್ತ ಹಿಡ್ಕೋ ಹೋಗು, ಬಾರ್ಡ್ರ್ ಮಾಡ್ಕೋ ಹೋಗು.
ಅಡಿಗೆ ಭಟ್ರ ಲಕ್ಷ್ಮಿ.
ಭಟ್ರೆ, ಓ ಭಟ್ರೆ.
ದೋಸೆ ಹೋಯ್ತ್ರ.
ಅತ್ಲೆ ಗಿಡ ಇತ್ತಿತ್ತ ಗಿಡತ ಅಲ್ಲಿ ಬೆಂಕಿ ಪೂರ ಆಚೆಗೆ ಪ್ರತಿಯಲ್ಲ. ಫುಲ್ ಐತಿ ಕಣಿ.
ಇದೊಂದು ಸಿಕ್ತು ಅಷ್ಟೇ.
ಗ್ರಿಲ್ ಫುಲ್ ಆಯ್ತು, ಇನ್ನು ಚಿಕನ್ ಖಾಲಿ ಆಯ್ತು. ಸರಿ ಆಯ್ತು. ಮಗನ ನೀನ್ ದರಿದ್ರ ಬಾಯಿಗೆ. ಈಗ ಸಮಯ ಎಲ್ಲ ಕೌಂಚ್ ಹಾಕುವುದಾ?
Listen to all your favorite playlists and albums at And download any track to play offline, all with no ad break.
ಹೊಡಿಬೇಡ.
ಕೊಯ್ಟ್ರು ವಾಸನೆ ಮತ್ತಿಲ್ಲ.
Uninterrupted music.
ಬಂದ್ ಮಾಡ ಗೆಳೆಯರೇ, ಈಗ ಮುಗ್ದಿದೆ ಎಲ್ಲ. ಕೋಳಿ ತೆಗಿತಾ ಇದ್ದೇವೆ. ಇಲ್ಲಿ ಟೇಸ್ಟ್ ಮಾಡ್ತಿದ್ರಲ್ಲ, ನನ್ ಬಿಟ್ಟೈಕೊಂಡ ನನ್ ಬಿಟ್ಟೈಕ ಟೇಸ್ಟ್ ಮಾಡ್ತಾರೆ.
ಇಲ್ಲಿ ತೆಗೆಯುವಂತ ಕಾರ್ಯಕ್ರಮ ಆಗ್ತಾ ಇದೆ. ಆಗ ನಾನು ಬಿಟ್ಟಾಗಿದ್ದಿಂದ ಥೂ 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 ಥೂ.
ಹಾಯ್ ಗೆಳೆಯರೇ, ನೋಡಿ ಸ್ನೇಹಿತರೇ, ಇವನು ನೋಡಿ ನುಸಿ ಹೊಡೋನು ಸೀತಾರಾಮ್ ಉಪ್ಪುಂದ ಸಣ್ಣದಮ್ರ.
ಇಲ್ಲಿ ನೋಡ್ಸಿ, ಇಲ್ಲಿ ನೋಡಿ, ಇಲ್ಲಿ ತೋರ್ಸು, ಇಲ್ಲಿ ಕಾಣ. ಎಲ್ಲಿ ಎಲ್ಲಿ ಎಂತ ತೋರ್ಸಿ.
ಅಲ್ಲಡ್ಸು ಅಲ್ಲಡ್ಸು.
ಇದು ಬೇಡ ಬೇಡ, ಇಲ್ಲಿ ಇತ್ತು. ಎಂತ ಆಗೋದು?
ಎಣ್ಣೆ ಎಣ್ಣೆ ಅನ್ಸುತ್ತೆ, ಎಣ್ಣೆ ಇಡು ಇಡು, ಅಡಿಲ್ಲ ಇಡು.
ಸರಿ, ಕೈ ಹಾಕ್ಬೇಡ ತಡಿ.
ಯಬ್ಯಾ, ಖಾರ ಖಾರ, ಸಿಕ್ಕಾಪಟ್ಟಿ ಖಾರ ಮಾರ್ರೆ. ತಿಂದು ತಿಂದು ಒಂದು ಏಳು ಎಂಟು ಪೀಸ್ ತಿಂದೇನೋ. ಇಲ್ಲ, ಜ್ಯೂಸ್ ಖಾಲಿ, ಜ್ಯೂಸ್ ತಪ್ಕೊಯ್ರ. ಈ ಕಣಿ ಗುಂಡ ಗುಂಡನ್ ತೋರುದಿಲ್ಲ, ಗುಂಡ ಇಲ್ಲ ಇದ್ದ ಇಲ್ಲೆಲ್ಲ ಓಲ್ ಬೆಂಕಿ ಐಕ ಮತ್ತೆ ಅಂತ ಬೆಂಕಿ ಐಕಣೆ ಅಂತ ಮಾಡ್ತಿದ್ರ. ಬಿಡಿ, ಅವ್ರನ್ನ ಬಿಡಿ. ಕಡಿಕೆ ನಾನು ನಿಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಏನಾದರೂ ಕಂಟೆಂಟಿವ್ ಆಯ್ತು ಅನ್ನೋ ಹೇಳಿದ್ರೆ, ನಿಮ್ಗೆ ಇಷ್ಟ ಆಯ್ತು ಅನ್ನೋ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋ ಹಾಕ್ತೇವೆ. ಅಲ್ಲಿವರೆಗೂ ನಮ್ಮ ಚಾನಲನ್ನು RX ಬಂತು, RX battery low ಆಯ್ತು. ಇದು ಗಣೇಶನ ಮೊಬೈಲ್. ಎಲ್ಲ ಬಂದ್ರೆ ಈಗ ಅವರೆಲ್ಲ ತಿಂತಿದ್ರು, ನನ್ನದು ತಿಂದಾಯ್ತು. ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, tata, bye bye.